ಆಗತ್ತ.
ಇನ್ನೊಂದು ಹುಡುಗಿ ಕೊಡ್ತಾರ.
ಏ, ಇನ್ನೊಂದು ಹುಡುಗಿನ. ಸೊ ಈ ವಿಡಿಯೋ ವೈರಲ್ ಆಗತ್ತ, ಮತ್ತೆ ವೈನಿಗೆ ಹೋಗುತ್ತ. ಆಕ್ಚುಲಿ ಅದನ್ನ ಹೇಳ್ಬಾರ್ದು.
ಅವ್ರದೆಲ್ಲ ನಿಂದ ತಿಂಡಿ ಬಾಳ ಆಗೈತೆ ಅಂತೀನಿ. ಅವ್ ಪಾಪ ತಗೊಂಡ್ ಕುಂತಾರ, ಹಾಡೋ ಮರಿ ಇನ್ನೊಂದು ಹಾಡೋ ಮರಿ ಅನ್ನೋ ಕುಂತಾರ. ನೀ
ಇಲ್ಲ ಇಲ್ಲ, ಏನಂದ್ರ ಹನುಮಂತ, thank you ಅಣ್ಣಾಜಿ. ಇನ್ನೊಂದು ಖುಷಿ ವಿಷಯ ಹೇಳ್ಬಿಡ್ತೀನಿ. ಆಗಲೇ ಹೇಳಿದೆ ನಾನು, ಹನುಮಂತಣ್ಣನ ಲವ್ ಸ್ಟೋರಿ ಎಲ್ಲರಿಗೆ ಗೊತ್ತಾಗೈತೆ. ಅಲ್ಲ ಅಲ್ಲ, ಅದನ್ನ ಬಿಡುದಿಲ್ಲ ನಾನು, ಅದನ್ನ ಕ್ಲಿಯರ್ ಮಾಡ್ತೀನಿ ಏನಂತ ವಿಷಯ. ಇದೇ ಹುಡುಗಿ, ಏ ಇದೇ ಹುಡುಗಿ ಅಲ್ಲ, ಅವನ್ ಲವ್ ಸ್ಟೋರಿಗೆ ಸೊ ಬ್ಯಾಕ್ ಬೋನ್ ಆಗಿ ಬಹಳ ಜನ. ಹಾ, ಜೈ ಸೇವಾಲಾಲ್. ಸೊ ಖುಷಿ ಆಗತ್ತೆ ನಿಮ್ಮೆಲ್ಲರ ಪ್ರೀತಿ. ಈಗ ಹನುಮಂತ ಲಮಾಣಿ ಅವ್ರಿಗೆ ಒಂದು ಕ್ವಶನ್ ಕೇಳ್ಯಾರ. ಅದು ಯಾವ್ದಪ್ಪ ಅಂದ್ರ, ಹನುಮಂತಣ್ಣ ನಿನ್ ಲವ್ ಸ್ಟೋರಿ ಅಂತ ಆಲ್ಮೋಸ್ಟ್ ಇಡೀ ಕರ್ನಾಟಕಕ್ಕೆ ಓಪನ್ ಆಗಿ ಗೊತ್ತಾಗ್ಬಿಟ್ಟೈತಿ. ಈಗ ನಮಗೂ ಗೊತ್ತಾಗ್ಬೇಕಾಗಿದ್ದು ಏನಪ್ಪಾ ಅಂದ್ರ, ಹನುಮಂತಣ್ಣನ ಮದುವೆ ಯಾವಾಗ?
ತಾಳಿ ಕಟ್ಟಿದಾಗ,
ಅದೇ ಯಾವಾಗ?
ಮುಹೂರ್ತ ಬಂದಾಗ, ಕಾಲ ಕೂಡಿ ಬಂದಾಗ.
ಅದೇ ಯಾವಾಗ ಬರ್ತೈತಿ ಅಂತ ಕೇಳಾಕತ್ತಾರ.
ಮುಂದಿನ ವರ್ಷ ಬರ್ತೈತಿ ಅಂತ ಹೇಳಾಕತ್ತೀನಿ.
ಅಂತೂ ಸಂತೋಷ. ಮುಂದಿನ ವರ್ಷ ಅಂದ್ರ ಅದೇ ಮುಂದಿನ ಸೀಸನ್ ದೊಳಗ ಅಣ್ಣನ ಮದುವೆ. ಆ ಮದುವೆಗೆ ಕರ್ನಾಟಕದ ತುಂಬೆಲ್ಲ ಅಭಿಮಾನಿಗಳು ತಮ್ಮದೇ ಆದ ಕೊಡುಗೆ ನೀಡಕ್ ರೆಡಿ ಆಗ್ಯಾರ. ಈಗಾಗಲೇ ನಮ್ಮ ಗೋಲ್ಡ್ ಸುರೇಶ್ ಅವರು ಮದ್ವಿ ಮಾಡ್ತೀನಂತ ಜವಾಬ್ದಾರಿಯನ್ನು ಹೊತ್ತುಕೊಂಡಾರ. ಇನ್ನೊಂದು ಈ ಊರಿನ ಒಂದು ಕೊಡುಗೆ ಈಗ ನಿಮ್ಮ ಮದುವೆಗೆ ಸಪೋರ್ಟ್ ಆಗತ್ತ.
ಇನ್ನೊಂದು ಹುಡುಗಿ ಕೊಡ್ತಾರ.
ಏ, ಇನ್ನೊಂದು ಹುಡುಗಿನ. ಸೊ ಈ ವಿಡಿಯೋ ವೈರಲ್ ಆಗತ್ತ, ಮತ್ತೆ ವೈನಿಗೆ ಹೋಗುತ್ತ. ಅದಕ್ಕ ಓಕೆ. ಸೊ ಹಾಗಾಗಿ ಇಲ್ಲ, ಸೊ ನಮ್ ತರ ಬಹಳ ಮುಗ್ಧ ನಮ್ಮ ಹನುಮಂತಣ್ಣ, ಏನ್ ಹೇಳಿದ್ರು ಕೂಡ ತಮಾಷೆ ಮಾತಾಡ್ತಾರ ಅಂತ ಗೊತ್ತಾಗೈತೆ. ಈಗ ಚಡಚಡದಿಂದ ವಿಶೇಷವಾಗಿ ಈ ಪುಟಾಣಿ ಇಲ್ಲಿ ಬಂದಾಳ, ಈ ಪುಟಾಣಿ ಇಲ್ಲಿ ಬಂದಾಳ. ಇವರ ಅಪ್ಪಾಜಿ ಸೋಮು ಸರ್ ಅಂತ ಬಹುತೇಕವಾಗಿ ಈ ಭಾಗದಲ್ಲಿ ತುಂಬಾ ಪ್ರಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಅದು ಯಾವ್ದಪ್ಪ ಅಂದ್ರ ಪೇಟಾ ಸುತ್ತುವುದರೊಳಗಾಗಿ. ಹಂಗಾಗಿ ಹನುಮಂತಣ್ಣನ ಮದುವೆಗೆ ಸುಮಾರು 200 ಪೇಟಗಳನ್ನ ಉಚಿತವಾಗಿ ಸುತ್ತೋದಕ್ಕೆ ರೆಡಿಯಾಗಿದ್ದಾರೆ. ಚಡಚಡದಿಂದ ಬರ್ಲಿ ಜೋರಾದ ಚಪ್ಪಾಳೆಗಳು.
Thank you, ಧನ್ಯವಾದಗಳು ಅಣ್ಣ.
ಹಾ ಹಾ, ಸಿಚುವೇಶನ್ ತಕ್ಕಂಗೆ ಮ್ಯೂಸಿಕ್. ಏನು ಬಂಗಾರು ಬಂಗಾರು, ನಿಜವಾಗ್ಲೂ ಬಂಗಾರ ನೀನು. Thank you ಅಣ್ಣಾಜಿ, ಬಹಳ ಖುಷಿ ಆಯ್ತು. ಗೋಲ್ಡ್ ಸುರೇಶ್ ಅವರು ನಿಮ್ಮ ಮದುವೆ ಮಾಡುವ ಜವಾಬ್ದಾರಿ ಹೊತ್ತುಕೊಂಡಾರ. ಇನ್ನ ಚಡಚಣದಿಂದ ಪೇಟ ಬರುತ್ತಾ, ಅಲ್ಲಿ 200 ಜನಕ್ಕೆ ಉಚಿತವಾಗಿ ಎಲ್ಲಾ ಪೇಟಗಳನ್ನ ನೀಡ್ತಾರ. ಇನ್ನ ನಮ್ಮ ಕಲಾ ಸಿಂಚನ ತಂಡದಿಂದ ನಿಮ್ಮ ಮದುವೆಯೊಳಗ ನಾವೆಲ್ಲ ಭರಪೂರದಿಂದ ಕಾರ್ಯಕ್ರಮ ಮನರಂಜನೆ ನೀಡುವಂತ ಜವಾಬ್ದಾರಿ ನಮ್ಮದಾಗಿರುತ್ತ. ಸೊ ಕಲಾ ಸಿಂಚನ ತಂಡದಿಂದ ಅಂತ ಹೇಳ್ತಾ, ಇಲ್ಲೆಲ್ಲ ಅಭಿಮಾನಿಗಳ ಸಪೋರ್ಟಿನಿಂದ, ಪ್ರೀತಿಯ ಸಪೋರ್ಟಿನಿಂದ ನಿಮ್ಮ ಮದುವೆಗೆ ಇಡೀ ನಮ್ಮ ಕಲಾ ಬಳಗ ಬರ್ತೈತಿ.
Thank you, ಧನ್ಯವಾದಗಳು.
Thank you ಅಣ್ಣಾಜಿ. ಮತ್ತೇನಾದ್ರೂ ಅವರು ಇನ್ನೊಂದು ಕ್ವಶನ್ ಐತೆ ಆಕ್ಚುಲಿ, ಅದನ್ನ ಹೇಳ್ಬಾರ್ದು.
ಅವ್ರದೆಲ್ಲ ನಿಂದ ತಿಂಡಿ ಬಾಳ ಆಗೈತೆ ಅಂತೀನಿ.
ಅವ್ ಪಾಪ ಸುಮ್ ಕುಂತಾರ, ಹಾಡೋ ಮರಿ ಇನ್ನೊಂದು ಹಾಡೋ ಮರಿ ಅನ್ನೋ ಕುಂತಾರ. ನೀ
ಇಲ್ಲ ಇಲ್ಲ, ಏನಂದ್ರ ಹನುಮಂತಣ್ಣ ಇಷ್ಟು ಚಂದ ವೈರಲ್ ಆಗ್ಯಾರ, ಎಲ್ಲಾ ಜೋಡಿಗಳ ಫೋಟೋಗಳು ಗೊತ್ತಿಲ್ಲದೆ ವೈರಲ್ ಆಗ್ಯಾವ. ಸೊ ನಿಮ್ಮ ಜೋಡಿ ಫೋಟೋ ನೋಡ್ಬೇಕಂತ ಬಹಳ ಆಸೆ ಆಗೈತಿ ಅನ್ನಕತ್ತಾರ. ಸೊ ಆ ಫೋಟೋ ಏನಾರ ಅಲ್ಲ, ಅಭಿಮಾನಿಗಳಿಗೋಸ್ಕರವಾಗಿ ಎಲ್ಲಾರ ಹಾಕೊಂಡ್ರಿ ಸ್ಟೇಟಸ್ DP?
ಈಗ ಇದನ್ನ ವೈರಲ್.
ಏ ಇದನ್ನ ತೆಗೆದು ಬಿಡಿ ಮಾಡ. ಮತ್ತ ಅವ್ರ ಸೋಮು ಸರ್ ಬಂದ್ ಕೇಸ್ ಪೇಟಾ ಜೊತೆಗೆ ಮಗಳನ್ನು ಕೊಟ್ಟು ಕಳಿಸ್ಯಾರ. ಓಕೆ, thank you. ನಾವ್ ಏನೇ ಮಾಡಿದ್ರು ವೇದಿಕೆ ಮ್ಯಾಗ ಹನುಮಂತಣ್ಣ ಜೊತೆಗೆ ಒಂಥರ ಫ್ಯಾಮಿಲಿ ತರ ಇರ್ತೀವಿ. ಸುಮಾರು ಕಾರ್ಯಕ್ರಮ ಈಗಲ್ಲ, ಸುಮಾರು ವರ್ಷಗಳ ಒಂದು ಬಾಂಧವ್ಯ. ಆಕ್ಚುಲಿ ನಿಮ್ಮೂರಿಗೆ ಇದೆ ಎರಡನೇ ಸಲ. ಸೊ ಆಚೆ ಕಡೆ ಒಂದು ವೇದಿಕೆ ಮೇಲೆ ಕೂಡ ನಾವು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದೀವಿ. ಅವಾಗೂನು ನಮ್ಮ ಕಲಾ ಸಿಂಚನ ತಂಡ ಇತ್ತು. ಸೊ ಇಲ್ಲಿನೂ ಕೂಡ ಕಮಿಟಿಯವರು ಬಹಳ ಪ್ರೀತಿಯಿಂದ ನಮ್ಮನ್ನ ಕರೆಸಿದಿರಲ್ಲ ಸರ್, ಕಮಿಟಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಲೇಬೇಕು ನೀವೆಲ್ಲರೂ ಕೂಡ. ಯಾಕಂದ್ರೆ ತಿಂಗಳಾನ್ಗಟ್ಟಲೆ ಪರಿಶ್ರಮ ಪಟ್ಟಾರ ಅವ್ರು.
ಚರ್ಚನ್ ಬಿವಾಸ್ನ ಅರ್ಮಾನ್ ಮುಲ್ಲಾ ಅವರು ಲಮಾಣಿಯವರಿಗೆ 501 ರೂಪಾಯಿ ಫೋನ್ ಪೇ ಮಾಡಿದ್ದಾರೆ. ನನಗೆ ನಾನು ಆಮೇಲೆ ಮಾಡ್ತೇನೆ.
ಹೌದಾ?
ಸರಿ ಸರ್, ನಾನು ನಂಬರ್ ಕೊಟ್ಟಿರ್ತೀನಿ ಸರ್ ನಿಮ್ಗೆ.
ನಾವು ಸುಮ್ನೆ ತಮಾಷೆಗಂತೀವ್ರಿ, ಯಾರು ಫೋನ್ ಪೇ ಮಾಡಕ್ ಹೋಗ್ಬೇಡ್ರಿ.
ಓಕೆ.
ಅಯ್ಯ, ಅರ್ಮಾನ್ ಮುಲ್ಲಾ ಸಾಹೇಬರಿಗೆ ತುಂಬ ಧನ್ಯವಾದಗಳು.
ಹಾ,
500 ರೂಪಾಯಿ ಫೋನ್ ಪೇ ಮಾಡ್ರಿ, ಧನ್ಯವಾದಗಳು.
ವಿಡಿಯೋ ಅಂತ ಸಿಕ್ಕಾಪಟ್ಟೆ ವೈರಲ್ ಆಗೈತಿ. ಜೊತೆಗೆ ಅವ್ರು ಹೊಲ್ದಾಗ ಮಲ್ಕೊಂಡಂತ ವಿಡಿಯೋ, ಸೊ ಬಿಫೋರ್ ಮಾಡಿರುವಂತ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತದು. ಈ ಹನುಮಂತಣ್ಣ ಯಾವಾಗ್ಲೂ ಹಂಗೆ ಇರ್ತಾರ ಅವ್ರು, ಈಗಲ್ಲ ಯಾವಾಗ ನೋಡಿದ್ರು ಹಂಗೆ.
ಇವ್ರ ಕೈಯಾಗ ಯಾರು ಸಿಕ್ಕರು ವೈರಲ್ ಮಾಡಿ ಕೈ ಬಿಡ್ತಾರೆ. ಅವ್ ಯಾವ ವರ್ಷದ ಮಕ್ಕೊಂಡಿದ್ನ ಏನ ಅದನ್ನ ಮನೆ ಮನೆ ಹಾಕ್ಯದ
ಅದು ಆಲ್ರೆಡಿ ಯಾವಾಗ ಹಾಕಿದ್ದು ಈಗ ವೈರಲ್ ಆಗ್ಬಿಟ್ಟೈತೆ ಅದು.
ವೈರಲ್ ಆಗೈತಿ.
ಹೌದು, ಹಾ,
ತುಂಬಾ ಧನ್ಯವಾದಗಳು. ಈಗ ಬೆಳ್ಯಾಕತ್ತಿರುವಂತ ಜಾನಪದ ಕಲಾವಿದರಿಗೆ ನಮ್ಮ ಜೀ ಕನ್ನಡ ಹೆಂಗೈತ್ರಿ, ಈ ನಮ್ಮ ಉತ್ತರ ಕನ್ನಡದ ಕಲಾ ಸಿಂಚನ ಈ ತಂಡ ಐತಲ್ರಿ, ಭಾರಿ ಜನಪದ ಕಲಾವಿದರಿಗೆ ಭಾರಿ ಬೆಳಕಾಗೈತಿ. ಬಾಳ ಮಂದಿ ಈ ತಂಡಕ್ ಬಂದು ಬಾಳ ಮಂದಿ ಬೆಳಕಿಗೆ ಬಂದಾರ. ತುಂಬಾ ಧನ್ಯವಾದಗಳು ಅಣ್ಣ. ಇನ್ನು ಬಾಳ ಮಂದಿ ಕಲಾವಿದರ ಅವರಿಗೆ ಸ್ವಲ್ಪ ಬೆಳಕಿ ತರೋ ಪ್ರಯತ್ನಗಳು ಮಾಡ್ರಿ.
ಖಂಡಿತವಾಗಿ ಅಣ್ಣಾಜಿ.
ತುಂಬಾ ಧನ್ಯವಾದ.